ಫಸ್ಟು ಅಂಜನಿ ಪುತ್ರ ಪ್ರೊಡ್ಯೂಸರ್ ಬಂದ್ಬಿಟ್ಟು ಅನೌನ್ಸ್ ಮಾಡಿದರು, ಓಕೆನಾ? ಅದಾದಮೇಲೆ ಪವರ್ ಪ್ರೊಡ್ಯೂಸರ್ ಇದ್ರಲ್ಲ ಅವರು, ಏನಕ್ಕೆ ಬೇಕಿತ್ತು ಎರಡೆರಡು ಸಿನಿಮಾ? ನಾವು ಕೇಳೋದು ಫ್ಯಾನ್ಸು, ಏನಕ್ಕೆ ಬೇಕಾಗಿತ್ತು ಎರಡೆರಡು ಸಿನಿಮಾ, ಏನಕ್ಕೆ ಬೇಕಾಗಿತ್ತು? ಸರಿ ಆಯಿತು, ನೀವು ಎರಡು ಎರಡನೇ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀರಾ, ಅದು ಬೇಜಾರಿಲ್ಲ. ಬಟ್ ನೀವು ಪ್ರಮೋಷನ್ ಮಾಡಿದ್ದೀರಾ? ಮೂವಿ ಅನೌನ್ಸ್ ಮಾಡಿ ಪ್ರಿಂಟ್ ಮೀಡಿಯಾದಲ್ಲಿ ನೀವು ಒಂದು ಪೋಸ್ಟ್ ಆಗಿ ಬಿಟ್ಬಿಟ್ಟು ಅದಾದಮೇಲೆ ಪ್ರಮೋಷನ್ಗಳು ಎಲ್ಲಿ ಮಾಡಿದ್ದೀರಾ? ಫ್ಯಾನ್ಸ್ಗೆ ಯಾಕೆ ನೀವು ಈ ರೀತಿ ಬೇಜಾರು ಮಾಡ್ತೀರಾ? ನಾನು ಕೇಳೋದು ಒಂದೇ, ನಿಮ್ಮ ಕೈಲಿ ರೀ ರಿಲೀಸ್ ಮಾಡೋ ಕೆಪಾಸಿಟಿ ಇಲ್ಲ ಅಂದರೆ ಕೆ ಆರ್ ಜಿ ಸ್ಟುಡಿಯೋ ಅಂತವ್ರಿಗೆ ನೀವು ಹ್ಯಾಂಡ್ ಓವರ್ ಮಾಡಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ಆಮೇಲೆ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡ್ತಾರೆ. ಒಂದು ತಿಂಗಳು ಮುಂಚೆನೇ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡ್ತಾರೆ. ಅಂಥವ್ರಿಗೆ ಹ್ಯಾಂಡ್ ಓವರ್ ಮಾಡಿ. ರೀ ರಿಲೀಸ್ ಮಾಡೋ ಯೋಗ್ಯತೆ ನಿಮ್ಗಿಲ್ಲ ಅಂದರೆ ಅಂಥವ್ರಿಗೆ ಹ್ಯಾಂಡ್ ಓವರ್ ಮಾಡಿ. ಈ ಥರ ಯಾಕೆ ಮಾಡ್ತಾ ಇದ್ದೀರಾ? ಒಂದು ಸರ್ ಸೀರಿಯಸ್ ಆಗಿ ಹೇಳ್ತೀನಿ, ಎಷ್ಟೋ ಜನ ಅಪ್ಪು ಫ್ಯಾನ್ಸ್ಗೆ ಈ ಥರ ಮೂವಿ ರೀ ರಿಲೀಸ್ ಆಗಿರೋದು ಗೊತ್ತಿಲ್ಲ. ನಾನು ತುಂಬ ಫ್ರ್ಯಾಂಕಾಗಿ ಹೇಳ್ತೀನಿ ಸರ್, ನಮಗೆ ಗೊತ್ತಿಲ್ಲ. ನೀವು ಇವತ್ತು ಪ್ರಿಂಟ್ ಮೀಡಿಯಾದ ಅಲ್ಲ, ಇದನ್ನ ಒಂದು ಯೂಟ್ಯೂಬ್ ಆಗಲಿ ಇನ್ನೊಂದು ಓಪನ್ ಮಾಡಿ, ಎಷ್ಟೋ ನಿಮಗೆ ಪೋಸ್ಟೇ ಸಿಗಲ್ಲ. ನಿಮಗೆ ಇವತ್ತು ರಿಲೀಸ್ ಆಗಿದೆ ಅನ್ನೋದು ಒಂದು ಪೋಸ್ಟು ಸ್ಟೇಟಸ್ ಹಾಕ್ಲಿಕ್ಕೆ ನಿಮ್ಗೆ ಅದೇ ಸಿಗಲ್ಲ. ಆ ಥರ ಏನಕ್ಕೆ ಮಾಡ್ತೀರಾ? ರೀ ರಿಲೀಸ್ ಮಾಡೋಕೆ ನಿಮ್ಮ ಕೈಲಿ ಆಗಲ್ಲ ಅಂದರೆ ಬೇರೆ ಯಾರಿಗಾರ ಹ್ಯಾಂಡ್ ಓವರ್ ಮಾಡಿ, ಕೆ ಆರ್ ಜಿ ಸ್ಟುಡಿಯೋಸ್ಗೆ ಹ್ಯಾಂಡ್ ಓವರ್ ಮಾಡಿ, ಅವ್ರು ಅಚ್ಚುಕಟ್ಟಾಗಿ ನೋಡ್ಕೊಂತಾರಲ್ವಾ? ಜನನೇ ಇಲ್ಲ ಸರ್ ಇವತ್ತು. ಪ್ರಮೋಷನ್ ಇವ್ರು ಕರೆಕ್ಟಾಗಿ ಮಾಡಿದ್ರೆ ತಾನೇ ಅಪ್ಪು ಫ್ಯಾನ್ಸು ಬ್ಯಾಕ್ ಬಂದ್ಬಿಟ್ಟು ಮೂವೀಸ್ ನೋಡ್ತಾರೆ. ಅದು ಅಲ್ದಲೆ ಎರಡೆರಡು ಮೂವಿ ಏನಕ್ಕೆ ಬೇಕಾಗಿತ್ತು? ಒಂದು ಟೈಮಿಂಗ್ ಇಲ್ಲ. ಒಂದು ಈಗ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿದೆ ಸರ್, ಅಪ್ಪು ಮೂವಿ ರಿಲೀಸ್ ಆಗಿ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿದೆ. ಅಟ್ಲೀಸ್ಟ್ ಸ್ವಲ್ಪ ಗ್ಯಾಪ್ ಕೊಡಿ, ಅವ್ರದ್ದೊಂದು ಒಳ್ಳೆ ದಿನ ನೋಡಿ. ಇವ್ರಿವ್ರ ಅಭಿಮಾ ಇವ್ರಿವ್ರು ಪ್ರೊಡ್ಯೂಸರ್ಸ್ಗಳು ಕಾಂಪಿಟೇಷನ್ಗೆ ಬಿದ್ದು ದುಡ್ಡು ಮಾಡ್ಲಿಕ್ಕೋಸ್ಕರ ಸುಮ್ಮನೆ ಅವ್ರ ಹೆಸರನ್ನ ಇವ್ರು ಹಾಳು ಮಾಡೋದು ಬೇಡ. ನಮಗಂತೂ ತುಂಬ ಬೇಸರ ಆಗಿದೆ ಸರ್. ನಾನು ಹೇಳ್ತಾ ಇದೀನಲ್ಲ, ಫಸ್ಟ್ ಕ್ಲಾಸಿಗೆ ಇವರು ಪ್ರಮೋಷನ್ ಅಂತೂ ಮಾಡೇ ಇಲ್ಲ. ನಾವೆಲ್ಲೂ ಇವ್ರದ್ದು ಫೇಸ್ಬುಕ್ಕಲ್ಲಾಗಲಿ ಇನ್ನೊಂದಾಗಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡೇ ಇಲ್ಲ. ಇವ್ರು ಪ್ರಿಂಟ್ ಮೀಡಿಯಾದಲ್ಲಿ ಪ್ರಿಂಟ್ ಹಾಕ್ಸಿದ್ದಾರೆ, ಅಷ್ಟು ಬಿಟ್ರೆ ಬೇರೆ ಇನ್ಯಾವ ಥರದ ಪ್ರಮೋಷನ್ಗಳನ್ನು ಇವರು ಮಾಡಿಲ್ಲ ಇವರು. ಹಂಗಾಗಿನೇ ಈ ಮಟ್ಟಕ್ಕೆ ಸ್ಟ್ರೆಂತ್ ಕಡಿಮೆ ಆಗಿರೋದೇ ಈ ಮಟ್ಟಕ್ಕೆ ಅದಾಗಿ ಸರ್.
ಈಗ ಅಪ್ಪು ಸರ್ ಸಿನಿಮಾಗಳಿಂದ ಬರೀ ದುಡ್ಡು ಮಾಡೋದೇ ಮುಖ್ಯ, ಫ್ಯಾನ್ಸ್ಗಳಿಗೆ ಎಮೋಷನ್ಸ್ಗಳಿಗೆ ಬೆಲೆ ಇಲ್ಲ ಅಂತ.
ಆ ಅದೊಂದೇನೆ ಇವ್ರು ನೋಡ್ತಾ ಇರೋದು. ಇಲ್ಲ ಇಲ್ಲ ಇಲ್ಲ, ಫ್ಯಾನ್ಸ್ ಎಮೋಷನ್ಗೆಲ್ಲ ಇವ್ರುಗಳ ಹತ್ರ ಬೆಲೆ ಇಲ್ಲ ಸರ್. ಇವರು ಅಂಜನಿ ಪುತ್ರ ಪ್ರೊಡ್ಯೂಸರ್ ಬಂದ್ಬಿಟ್ಟು ಹೋಗಿ ಇದಕ್ಕೆ ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆ ಬ್ಯಾಕ್ ಟು ಇನ್ನೊಂದು ಪವರ್ ಬರ್ತಾ ಇದೆ, ಅದನ್ನು ಸ್ಟಾಪ್ ಮಾಡಿ ಅಂತ. ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಇವ್ರ ಪಾಡಿಗೆ ಇವ್ರು ಅನೌನ್ಸ್ ಮಾಡಿದ್ರು, ಅವ್ರ ಪಾಡಿಗೆ ಅವ್ರು ಅನೌನ್ಸ್ ಮಾಡಿದ್ರು. ಏನಕ್ಕೆ ಬೇಕು ಸರ್ ಒಂದೊಂದೇ ಎರಡೆರಡು ಸಿನಿಮಾ ಏನಕ್ಕೆ ಬೇಕಾಗಿದೆ? ಅದು ಸರಿ, ಬೇಕಾಗಿದೆ ಅಂದ್ರೂ ಅವ್ರವ್ರ ತಕ್ಕನಾಗೆ ಅವ್ರು ಏನಾದ್ರೂ ಪ್ರಮೋಷನ್ಸ್ಗಳು ಏನಾದರೂ ಮಾಡಿದಾರಾ? ಏನುವೇ ಮಾಡಿಲ್ವೇ? ಇದು ವಿತೌಟ್ ಪ್ರಮೋಷನ್ ಸುಮ್ಮನೆ ನೀವೇನೋ ತ್ರೀ ಡೇಸ್ ರಜೆ ಇದೆ ಅಂತ ಬಿಟ್ಬಿಟ್ರೆ ಯಾರು ಬರ್ತಾರೆ ಹೇಳಿ? ಪ್ರಮೋಷನ್ ಮಾಡಿ ಗೊತ್ತಾಗಬೇಕಲ್ವಾ, ಫ್ಯಾನ್ಸ್ಗಳಿಗೆ ಗೊತ್ತಾಗಬೇಕಲ್ವಾ ಈ ಥರ ಒಂದು ಮೂವಿ ರಿಲೀಸ್ ಆಗಿದೆ ಅಂತ. ಸರ್, ಅಪ್ಪು ಫ್ಯಾನ್ಸಿಗೆ ಏನಾದರೂ ಕರೆಕ್ಟಾಗಿ ಎಲ್ಲರಿಗೂ ರೀಚ್ ಆಗಿದ್ದಿದ್ರೆ ಥಿಯೇಟ್ರು ನಿಮಗೆ ಗೊತ್ತಿರೋ ಪ್ರಕಾರ ಈ ಥರ ಇರ್ತಿತ್ತಾ? ಅಲ್ಲ, ಸಪೋಸ್ ನೀವೇ ನೋಡಿದ್ದೀರಾ ಜಾಕಿ ಮೂವೀಸ್ ರಿಲೀಸ್ ಟೈಮಲ್ಲಿ ಯಾವ ಮಟ್ಟಕ್ಕೆ ಕ್ರೇಜ್ ಇತ್ತು ಅನ್ನೋದು ನಿಮ್ಗೆ ಗೊತ್ತಲ್ಲ. ಸಪೋಸ್ ಅವ್ರಿಗೆಲ್ಲ ರೀಚ್ ಆಗಿದ್ರೆ ಮೂವಿ ಈ ಥರ ಇರ್ತಿತ್ತಾ ನೀವೇ ಹೇಳಿ? ಹಂಗಾಗಿ ದಯವಿಟ್ಟು ನೆಕ್ಸ್ಟು ಯಾರೇ ರಿಲೀಸ್ ಮಾಡೋರಿಗೆ ದಯವಿಟ್ಟು ನನ್ನ ಕಡೆಯಿಂದ ಒಂದು ಸಜೆಷನ್ ಏನಂದರೆ, ಯೋಚನೆ ಮಾಡಿ ಯಾವ ಟೈಮಿಗೆ ಬಿಡಬೇಕು, ಆಯಿತಾ? ಒಂದು ಪ್ರಮೋಷನ್ ಯಾವ ಥರ ಇರಬೇಕು ಅದನ್ನು ಯೋಚನೆ ಮಾಡಿ ನೀವು ದಯವಿಟ್ಟು ಅಪ್ಪು ಮೂವೀಸ್ನ ರಿಲೀಸ್ ಮಾಡಿ. ಇನ್ನು ಮೂವತ್ತು ಮೂವಿ ಇದೆ ಸರ್, ನೀವು ಯಾವಾಗ ಬಿಟ್ಟರು ಅಪ್ಪು ಫ್ಯಾನ್ಸ್ನ ಖಂಡಿತ ನಾವು ನೋಡೇ ನೋಡ್ತೀವಿ ಮೂವೀಸ್ನ. ಬಟ್ ಅವರೊಳಗೆ ರೀಚ್ ಮಾಡಿಸಿ. ಈ ದಿನ ರೀ ನಾವು ರಿಲೀಸ್ ಮಾಡ್ತಾ ಇದೀವಿ ಅಂತ ಒಂದು ರೀಚ್ ಮಾಡೋ ಒಂದು ಪ್ರಯತ್ನ ಇವ್ರು ಮಾಡಲಿ, ಆಯ್ತಾ? ದುಡ್ಡು ಅನದರ್ ಸರ್ ಅದು. ಇವರು ದುಡ್ಡು ಮಾಡ್ಲಿಕ್ಕೋಸ್ಕರ ಕಾಂಪಿಟೇಷನಲ್ಲಿ ಒಂದೊಂದೇ ಒಂದು ಪ್ರಮೋಷನ್ ಇಲ್ದಲೆ ಮೂವಿ ಬಿಟ್ಟರೆ ಯಾರು ಬರ್ತಾರೆ ಹೇಳಿ? ಯಾರಿಗೆ ಗೊತ್ತಿದೆ ಇದು ಹೋಗ್ಲಿ?
ಸಿಕ್ಸ್ ಫಿಫ್ಟೀನ್ ಶೋ ಎಷ್ಟು ಖಾಲಿ ಇದೆ ಗೊತ್ತಾ? ಜ- ಇದೇ ಶೋ ನಾಲ್ಕು ಗಂಟೆಗೆ ಪ್ರಸನ್ನ ಥಿಯೇಟ್ರಲ್ಲಿ ನಾಲ್ಕು ಗಂಟೆ ಶೋ ಜಾಕಿ ಮೂವಿ ಎಷ್ಟು ಕ್ರೌಡ್ ಆಗಿತ್ತು. ಸೆವೆನ್ ಓ ಕ್ಲಾಕ್ ಶೋ ಎಷ್ಟು ಕ್ರೌಡ್ ಆಗಿತ್ತು. House full day house full ಓಡಿದೆ, ಗೊತ್ತಲ್ವಾ? ನಿಮಗೆ ಗೊತ್ತಿದೆ ಅದು ಎಷ್ಟು ಹೌಸ್ಫುಲ್ ಆಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇವತ್ತು ಜನ ಇಲ್ಲ ಅಂದರೆ ಮಾ ಇದಕ್ಕೆ ಯಾರು ಯಾರು ಕಾರಣ ಯಾರು ಹೇಳಿ? ಪ್ರೊಡ್ಯೂಸರ್ಸೇ ಕಾರಣ ಸರ್. ದಯವಿಟ್ಟು ಪ್ರಮೋಷನ್ ಮಾಡಿ, ಮೂವಿ ರಿಲೀಸ್ ಮಾಡಿ ದಯವಿಟ್ಟು. ನಮಗೆ ತುಂಬ ಬೇಸರ ಆಗಿದೆ, ಇದರಿಂದ ತುಂಬಾ ಬೇಸರ ಆಗಿದೆ ನಮಗೆ. Thank you.